ಜಿಲ್ಲೆಯಲ್ಲಿ ಮಹಾಮಾರಿ ಡೆಂಗ್ಯೂ ಜ್ವರಕ್ಕೆ ಬಾಲಕಿ ಬಲಿಯಾಗಿರುವ ಘಟನೆ ಚಿಕ್ಕಮಗಳೂರಿನ ಕಡೂರು ತಾಲೂಕು ವ್ಯಾಪ್ತಿಗೆ ಸೇರಿದ ಸಖರಾಯಪಟ್ಟಣದಲ್ಲಿ ನಡೆದಿದೆ ಎರಡನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಸಾನಿಯಾ ಎಂಬ ಬಾಲಕಿ ಈಗ ಸಾವಿಗೀಡಾಗಿದ್ದಾಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸರಿಯಾಗದೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಮಗುವಿನ ಚಿಕಿತ್ಸೆಗೆ ಲಕ್ಷ ಅನುಗಟ್ಟಲೆ ಹಣ ಖರ್ಚು ಮಾಡಿದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿದೆ ಎಂದು ಬಾಲಕಿಯ ತಂದೆ ಆಸಿಫ್ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ ನನ್ನ ಮಗುವಿನ ಸಾವಿಗೆ ಸರ್ಕಾರವೇ ನೇರ ಹೊಣೆ ಎಂದು ಚೀಮಾರಿ ಹಾಕಿದ್ರು ಬಟ್ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಚೂರು ಕೂಡ ಗಮನ ತಗೊತಾ ಇಲ್ಲ ನನ್ನ ಮಗಳಿಗೆ ಆಗಿದ್ದೇನೆ ಇನ್ನೊಬ್ಬ ಯಾರ ಮಕ್ಳಿಗೂ ಆಗ್ಬಾರ್ದು ನನ್ನ ಮಗಳಿಗೆ ನಾನು ಕಳ್ಕೊಂಡ್ಬಿಟ್ಟಿನಿ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಟೂ ಡೇಸ್ ಎರಡೇ ದಿನದಲ್ಲಿ ನನ್ನ ಮಕ್ಳಿಗೆ ಕಳ್ಕೊಂಡಿದ್ದೀನಿ ಎಲ್ಲಾ ಕಡೆ ಸೊಳ್ಳೆ ಆಡ್ತಾ ಇದೆ ಎಲ್ಲಾ ಕಡೆ ಡೆಂಗ್ಯೂ ಆಡ್ತಾ ಇದೆ ಸಾಮಾನ್ಯವಾಗಿ ಚಿಕ್ಕಮಗಳ ಜಿಲ್ಲೆಯಲ್ಲಿ ಸಕ್ಕತ್ತಾಗಿ ಹಾಡ್ತಾ ಇದೆ ಬಟ್ ರಾಜ್ಯ ಸರ್ಕಾರ ಯಾವುದೇ ಕಡೆ ನಿನ್ನ ಶಾಸಕರಾಗ್ಲಿ ಇನ್ನ ಗ್ರಾಮ ಪಂಚಾಯಿತಿ ಮೆಂಬರ್ಸ್ ಗಳು ಯಾರು ಕೂಡ ಇದ್ರ ಬಗ್ಗೆ ಗಮನ ತಗೊಂತಿಲ್ಲ ದಯವಿಟ್ಟು ನನ್ಗೆ ಯಾರಿಂದ ಸಹಾಯ ನಾನು ಕೇಳ್ತಾ ಇಲ್ಲ ಯಾವ್ದು ನಾನು ಸಹಾಯ ಕಳ್ತ ಹೋಟ್ಲಲ್ಲಿ ದುಡಿಮೆ ಮಾಡ್ತೀನಿ ನನ್ನ ಮಗಳಿಗೆ ಉಳಿಸ್ಕೊಂಡು ನನ್ನ ಮನೆ ಮಟ್ಟ ಮಾಡಿ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡ್ತೀನಿ ಇದ್ರ ಬಗ್ಗೆ ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರತಿಯೊಬ್ಬರು ಹೋಗೋರು ಬಡವರು ದಯವಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗೋರಿಗೆ ಚಿಕಿತ್ಸೆ ಸಿಗ್ಬೇಕು ಪ್ರೈವೇಟಿಗೆ ಅವ್ರ ಹತ್ರ ದುಡ್ಡಿಲ್ಲ ದಯವಿಟ್ಟು ನನ್ ಮಗಳಿಗಾಗಿದ್ದೇನೆ ಯಾರಿಗೂ ಆಗ್ಬಾರ್ದು ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲು ನಿಮ್ಗೆ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಆಗ್ಬೇಕಾಗತ್ತೆ ಇದು ನನ್ ಮನವಿ ನನ್ ಮಗಳಿಗಾಗಿದ್ದೇನೆ ಯಾರಿಗೂ ಆಗದ್ ಬೇಡ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ